ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರದಲ್ಲಿ ಪ್ರಮುಖವಾಗಿ ನಮ್ಮಲ್ಲಿ ಏನಾದರೂ ಒಂದು ನಿವೇಶನ ಇದೆ, ಆ ನಿವೇಶನದಲ್ಲಿ ಮನೆ ಕಟ್ಟಬೇಕು, ಸೈಟ್ ಇದೆ, ಆ ಮನೆ ಸೈಟಲ್ಲಿ ಮನೆ ಕಟ್ಟಬೇಕು ಅಂದರೆ ಯಾವುದು ಬೇಸಿಕ್ಕಾಗಿ ನಾವು ಫಾಲೋ ಅಪ್ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಒಬ್ಬ ಮನುಷ್ಯ ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂದರೆ ಒಂದು ವಾಸ್ತುಶಾಸ್ತ್ರ ಕಾರಣ ಆಗುತ್ತೆ. ಎರಡನೇ ವಿಚಾರ ಬಂದು ಅವನ ಪರ್ಸನಲ್ ದಶಾಭುಕ್ತಿ, ಇವೆರಡೂ ನೋಡಲೇಬೇಕು. ವಾಸ್ತುಶಾಸ್ತ್ರದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ವಾಸ್ತುಶಾಸ್ತ್ರ ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ದಶಾಭುಕ್ತಿಗಳಲ್ಲಿ ಏನು ಸಮಸ್ಯೆ ಆಗಿದೆ, ಒಂದು ಪ್ರೆಸೆಂಟ್ ದಶಾ ಮತ್ತು ಭುಕ್ತಿಗಳಲ್ಲಿ ಯಾವ ಕಾಂಬಿನೇಷನ್ಸ್ ಇದೆ ಅಂತ ಅಲ್ಲೋಗಿ ನೋಡಬೇಕಾಗುತ್ತೆ. ಇವೆರಡು ನೋಡಿದಾಗ ಇವೆರಡು ಚೆನ್ನಾಗಿದ್ರೆ ಮಾತ್ರ ಒಬ್ಬ ಮನುಷ್ಯ ನೆಮ್ಮದಿಯಿಂದ ಇರಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಏನಾದರೂ ಒಂದು ಕಿರಿಕಿರಿ, ನೆಮ್ಮದಿನೇ ಇರಲ್ಲ. ಎರಡೂ ನೋಡಬೇಕಾಗುತ್ತೆ. ಅದರಲ್ಲೂ ನಾವೇನಾದರೂ ಒಂದು ಮನೆ ಕಟ್ಟುವ ಟೈಮಲ್ಲಿ ಏನು ಬೇಸಿಕ್ ಥಿಂಗು ಅಂತ ನಾನು ಇವತ್ತು ತಿಳಿಸೋದಾದರೆ, ಫಸ್ಟ್ನೇದಾಗಿ ನೀವು ನಿಮ್ಮ ಹತ್ರ ಒಂದು ನಿವೇಶನ ಇದೆ. ಈ ನಿವೇಶನ ಅಲ್ಲಿ ಏನಾದರೂ ಒಂದು ನಕಾರಾತ್ಮಕ ಶಕ್ತಿ ಇದೆ, ನಿಮಗೆ ಗೊತ್ತಿರಲ್ಲ. ಈ ನಕಾರಾತ್ಮಕ ಶಕ್ತಿನ ತೆಗೆದಾಕಿ ಅದನ್ನು ನಾವು ಮನೆ ಕಟ್ಟಬೇಕಂದ್ರೆ ಮೊದಲನೇದಾಗಿ ಆ ನಿವೇಶನದ ಒಳಗಡೆ, ಅಂದರೆ ಭೂಮಿಯ ಒಳಗಡೆ ಕೆಲವೊಂದು ಪದಾರ್ಥಗಳು ನಾವು ಹಾಕೊಳ್ಳೋದ್ರಿಂದ ಆ ಭೂಮಿಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ತೆಗಿಬೋದು. ಅದರಲ್ಲಿ ಪ್ರಥಮವಾಗಿ ಫಸ್ಟ್ನೇದಾಗಿ ಶಂಕು. ಈ ಶಂಕು 8 ದಿಕ್ಕಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುತ್ತೆ. ಮತ್ತೆ ಅರ್ಕ ಗಣಪತಿ, ಉತ್ತರ ದಿಕ್ಕಲ್ಲಿ ಅರ್ಕ ಗಣಪತಿ ಇಡಬೇಕಾಗುತ್ತೆ. ಈಶಾನ್ಯದಲ್ಲಿ ಹಿತ್ತಾಳೆ ಪೆನ್ಸಿಲ್ ಮತ್ತೆ ವಾಸ್ತು ಪುರುಷ, ಮತ್ತೆ ನೈಋತ್ಯದಲ್ಲಿ ಪಿರಮಿಡ್, ಬ್ರಾಸ್ ಪಿರಮಿಡ್ ಮತ್ತೆ ನಾಗರ ಪ್ರತಿಮೆ ಇಡೋದ್ರಿಂದ ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಯನ್ನ ತೆಗೀತಿದೆ. ಇದು ಫಸ್ಟ್ ಸ್ಟೆಪ್. ಇದು ಯಾವುದೇ ಒಂದು ಮನೆ ಕಟ್ಟಬೇಕಂದ್ರೆ ಬೇಸಿಕ್ ಇಷ್ಟು ಮಾಡ್ಬೋದು. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಹತ್ರ ಏನಾದ್ರೂ ಸ್ವಲ್ಪ ಹಣಕಾಸಿನಲ್ಲಿ ಚೆನ್ನಾಗಿದ್ದೀವಿ, ಇನ್ನ ನೆಗೆಟಿವಿಟಿ ಏನಾಗಿದ್ರೆ ಪರ್ಮನೆಂಟ್ ಆಗಿ ತೆಗೆದ್ಬಿಡೋಣ ಅನ್ನೋದಾದ್ರೆ, ಎರಡನೇ ವಿಚಾರ ರತ್ನಗಳನ್ನ ನಾವು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಡಾಟೆಡ್ ಹಾಕಿದ್ದೀನಲ್ಲ, ಇದೆಲ್ಲ ನಮ್ಮ ಭೂಮಿಯ ಒಳಗಡೆ ಹಾಕುವಂತ ಪದಾರ್ಥಗಳು. ರತ್ನಗಳು ಹಾಕೋದ್ರಿಂದ ಆ ಜಾಗದಲ್ಲಿರುವಂತ ಜಾಗಕ್ಕೆ ನಾವು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಈಗ ಹೇಳ್ತಾ ಹೋಗ್ತೀನಿ ನೋಡಿ. ಈ ಬ್ರಹ್ಮಸ್ಥಾನದಲ್ಲಿ ಮಾಣಿಕ್ಯ ರತ್ನ ಹಾಕೋಬಹುದು. ಪೂರ್ವದಲ್ಲಿ ಕೆಂಪು ಅವಳ ರತ್ನ ಅಲ್ಲಿ ಆ ಜಾಗದಲ್ಲಿ ಹೂತಾಕೋದು ಅಂದ್ರೆ ಭೂಮಿಯ ಒಳಗಡೆ ಆ ಜಾಗದಲ್ಲಿ ಡಿಗ್ರಿ ವೈಸ್ ಅಲ್ಲಿ ಚೆಕ್ ಮಾಡಿ ಯಾವ ಡಿಗ್ರಿ ಇಲ್ಲಿ ಎಲ್ಲಿ ಬರುತ್ತೆ ಅಲ್ಲಿ ಹಾಕುವಂಥದ್ದು. ಪಶ್ಚಿಮಕ್ಕೆ ನೀಲಮಣಿ ರತ್ನ, ವಾಯುಕ್ಕೆ ನೀಲಮಣಿ ರತ್ನ, ಉತ್ತರಕ್ಕೆ ಪಚ್ಚೆ, ಈಶಾನ್ಯದಲ್ಲಿ ಮುತ್ತು, ದಕ್ಷಿಣದಲ್ಲಿ ವೈಡೂರ್ಯ, ನೈಋತ್ಯದಲ್ಲಿ ವಜ್ರ ಅಥವಾ ಜಿರ್ಕಾನ್, ನಿಮ್ಗೆ ಆಗ್ನೇಯದಲ್ಲಿ ನೀಲಮಣಿ, ಪೂರ್ವದಲ್ಲಿ ಕೆಂಪು ಹವಳ. ಈ ಪದಾರ್ಥಗಳನ್ನ, ನವಗ್ರಹಗಳ ರತ್ನಗಳನ್ನ ನಾವು ಭೂಮಿಲಿ ಇನ್ಸ್ಟಾಲ್ ಮಾಡೋದ್ರಿಂದ, ಅದರಲ್ಲಿ ಒಳಗಡೆ ಊತಾಕೊಳ್ಳೋದ್ರಿಂದ ಪಾಸಿಟಿವ್ ವೈಬ್ಸು ತುಂಬಾನೇ ಇರುತ್ತೆ. ಇದನ್ನ ಬೇಸಿಕ್ ಆಗಿ ಇದು ಮಾಡ್ತಾರೆ. ಬೇಸಿಕ್ ಆಗಿ ತುಂಬಾ ಹಣಕಾಸಿನಲ್ಲಿ ಚೆನ್ನಾಗಿರೋರು ಇದನ್ನ ರತ್ನಗಳು ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈಗೇನಾಗಿದೆ ಅಂದ್ರೆ, ಎಲ್ಲ ಮನೆ ಕನ್ಸ್ಟ್ರಕ್ಷನ್ಸ್ ಆದ್ಮೇಲೆ ಯಾವ್ದಾದ್ರು ಒಂದು ಯೂಟ್ಯೂಬ್ ಹೇಳೋದು, ಯಾರು ಬಂದು ನೋಡೋದು, ಇದನ್ನ ನೀವು ಆಗಿಲ್ವ ಅಂತ ಆಗ ಯೋಚನೆ ಮಾಡ್ತಾರೆ. ಅಯ್ಯೋ ಆಗಿಲ್ಲ, ಈಗ ನಾವು ಭೂಮಿ ತೋಡ ಹಾಕ್ಬೋದಾ ಅಂತ ಕೇಳ್ತಾರೆ. ಯಾಕಂದ್ರೆ ಬೇಸಿಕಲಿ ನೀವು ಹಾಕ್ಬಿಡ್ಬೇಕು, ಕರೆಕ್ಟ್ ಪ್ಲೇಸ್ಮೆಂಟ್ಸ್ ಅಲ್ಲಿ ನೀವು ಹಾಕಿರ್ತೀರ. ಒಂದ್ಸಲ ಕನ್ಸ್ಟ್ರಕ್ಷನ್ಸ್ ಆದ್ಮೇಲೆ ನೆಕ್ಸ್ಟ್ ನೀವು ಇದು ಇನ್ಸ್ಟಾಲೇಷನ್ ಎಲ್ಲ ಮಾಡೋಕ್ಕಾಗಲ್ಲ. ಗ್ರಾನೈಟ್ ಹಾಕಿರ್ತಾರೆ, ಅಲ್ಲಿ ಟೈಲ್ಸ್ ಹಾಕಿರ್ತಾರೆ, ಯಾವುದೇ ಕಾರಣಕ್ಕೂ ಇನ್ಸ್ಟಾಲೇಷನ್ ಮಾಡಕ್ಕೆ ಆಗೋದಿಲ್ಲ. ಅದು ಖಾಲಿ ನಿವೇಶನ ಇರಬೇಕಾದ್ರೇನೆ, ಖಾಲಿ site ಇರ್ಬೇಕಾದ್ರೇನೆ ಈ ಪದಾರ್ಥಗಳು ನಮಗೆ ಭೂಮಿ ಒಳಗಡೆ ಹೊಂಟೋದ್ರೆ ನಮಗೆ 50% ಪಾಸಿಟಿವ್ ಎನರ್ಜಿ ಇರುತ್ತೆ. ಇನ್ನು ನೆಕ್ಸ್ಟ್ ನಾವು ಮೇಲ್ಗಡೆ ಬರ್ತೀವಿ. ಮನೆಯ ಮೇಲೆ ಕಟ್ಟೋ ಟೈಮಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ನಮಗೆ ಮೇನ್ ಡೋರು, ಅಡುಗೆ ಮನೆ, ಬೆಡ್ರೂಮ್, ಕಿಚನ್ ಬಂದ್ಬಿಟ್ರೆ ಅಲ್ಲಿ ಇನ್ನ 25% ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಈಗ ಎಷ್ಟೊಂದು ಜನ ಏನಾಗಿದೆ ಅಂದರೆ, ದಕ್ಷಿಣದ ರೋಡ್ ಇರುತ್ತೆ. ದಕ್ಷಿಣದ ರೋಡು ಅಂದ್ಬಿಟ್ಟು ಅಲ್ಲಿ ಏನಾದ್ರು ದಕ್ಷಿಣಕ್ಕೆ ಎಂಟ್ರಿ ಆಗ್ನೇಯ ಕೊಟ್ಟರೆ ಸೈಟು ಸೇಲ್ ಆಗಲ್ಲ. ಆಮೇಲೆ ಓನರ್ಗೆ ಖುಷಿ ಪಡ್ಸೋಕ್ಕೆ ಏನು ಮಾಡ್ತಾರೆ ಅಂದರೆ, ಪೂರ್ವ ಆಗ್ನೇಯದಲ್ಲಿ ಡೋರ್ ಇಟ್ಬಿಡ್ತಾರೆ. ಇಲ್ಲಿಟ್ಟಾಗ ನೆಗೆಟಿವ್. ಉದಾಹರಣೆಗೆ ನೋಡಿ, ಇದೇ ದಕ್ಷಿಣ, ಇದು ನಾನೀಗ ಡಾಟೆಡ್ ಹಾಕಿರೋದೆಲ್ಲ ಭೂಮಿಯ ಒಳಗಡೆ ಅಂತ ನೋಡಿ, ಇದೇ ದಕ್ಷಿಣ ಅಂತ ಅನ್ಕೊಳ್ಳಿ, ಇಲ್ಲಿ ಡೋರ್ ಕೊಟ್ಬಿಡ್ತಾರೆ. ಏ ಪೂರ್ವದ್ದು ಸರ್, ಪೂರ್ವದ ಕಡೆ ಇದೆ ಬಾಗಿಲು ಅಂತ ಹೇಳ್ತಾರೆ. ಇದು ತುಂಬಾ ನೆಗೆಟಿವ್. ಈ ಕಡೆಯಿಂದ ಪ್ರವೇಶನೇ ಇಲ್ಲ ನಿಮಗೆ. ದಕ್ಷಿಣ ರೋಡ್ ಆದ್ರೂ ಪರವಾಗಿಲ್ಲ, ರೋಡು ದಕ್ಷಿಣ ಇದ್ರೂ ಪರವಾಗಿಲ್ಲ, ಆಗ್ನೇಯ ಕಡೆ ಎಂಟ್ರೆನ್ಸ್ ಇದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ನೈಋತ್ಯದಲ್ಲಿ ಮೇನ್ ಎಂಟ್ರೆನ್ಸು ಬೇಡ, ಬ್ಲಾಕ್ ಆಗಬೇಕಾಗುತ್ತೆ. ಅದು ಯಮನ ದಿಕ್ಕಿರೋದ್ರಿಂದ ಆ ಜಾಗ ಬ್ಲಾಕ್ ಆಗಿರಲಿ, ನೀವು ಆಗ್ನೇಯದಲ್ಲೇ ಓಡಾಡ್ಬೋದು. ಇದು ಒಂದು ಉದಾಹರಣೆ. ಇದೇ ರೀತಿ ನಾಲ್ಕು ದಿಕ್ಕಲ್ಲೂ ಪ್ಲಸ್ ಮತ್ತೆ ಮೈನಸ್ ಇರುತ್ತೆ. ಯಾವ ಜಾಗದಲ್ಲಿ ನಾವು ಎಂಟ್ರಿ ಕೊಡಬೇಕು ಅದು ತುಂಬ ಪ್ರಾಮುಖ್ಯತೆ. ಮತ್ತೆ ಅಡುಗೆ ಮನೆಯಲ್ಲಿ ಬರಬೇಕು, ಮತ್ತೆ ಹಾಲಲ್ಲಿ ಬರಬೇಕು, ದೇವರ ಕೋಣೆಯಲ್ಲಿ ಬರಬೇಕು. ಈ ರೀತಿ ನಾವು ಒಳಗಡೆ ಮಾಡಿಕೊಂಡ್ರೆ ನಮಗೆ 25% ನೆಗೆಟಿವಿಟಿ, ಋಣಾತ್ಮಕ ಶಕ್ತಿ ನಮಗೆ ನಕಾರಾತ್ಮಕದಿಂದ ಋಣಾತ್ಮಕವಾಗಿ ಕನ್ವರ್ಟ್ ಆಗಿ ಹೋಗುತ್ತೆ. ಇನ್ನು 25% ಏನಪ್ಪ ಅಂದರೆ, ನಮ್ಮ ಮನೆಯ ಸ್ಟೇರ್ ಕೇಸ್ಗಳಲ್ಲಿ ವಾಟರ್ ಫ್ಲೋಸ್ ಯಾವ ಕಡೆ ಆಗುತ್ತೆ, ಮತ್ತು ನಮ್ಮ ಮೇಲೆ ಟೆರೆಸಲ್ಲಿ ಒಂದು ಸಿಂಗಲ್ ರೂಮ್ ಕಟ್ಬಿಟ್ಟು ಒಂದು ಟ್ಯಾಂಕ್ ಇಡೋದು ವಾಡಿಕೆ ಎಲ್ಲರ ಮನೆಯಲ್ಲಿ. ಅದೇನು ಮಾಡ್ತಾರೆ ಅಂದರೆ ಉತ್ತರದ ಕಡೆ ಕಟ್ಬಿಡೋದು, ಉತ್ತರ ಕಡೆ ಭಾರ ಇಟ್ಬಿಡೋದು. ಇದು ತುಂಬ ನೆಗೆಟಿವ್. ನೀವು ಆದಷ್ಟು ದಕ್ಷಿಣಕ್ಕೆ ಬರಂಗಿಡಿ. ದಕ್ಷಿಣಕ್ಕೆ ಬಂದು ಅಲ್ಲಿ ನೀವು ಟ್ಯಾಂಕ್ ಇಡುವಂಥದ್ದು, ಸೆಪ್ಟಿಕ್ ಟ್ಯಾಂಕ್ ಇಡ್ತಿರಲ್ಲ ಮೇಲ್ಗಡೆ ಈ ರೀತಿ, ಅದು ಸೌತ್ ಕಡೆನೇ ಇರಬೇಕಿದು, ನಾರ್ತ್ ಕಡೆ ಹೋಗ್ಬಾರ್ದು. ಸೌತ್ ಕಡೆನೇ ನೀವು ಭಾರವಾದ ಪದಾರ್ಥ, ಎಷ್ಟೊಂದು ಗಿಡಗಳೆಲ್ಲ ಇರ್ತಿರ್ತೀರ. ನೀವು ನಾರ್ತಲ್ಲಿ ಯಾವುದೇ ರೀತಿಯ ಭಾರವಾದ ಪದಾರ್ಥ ಬೇಡ, ಮತ್ತೆ ಪೂರ್ವದಲ್ಲಿ ಯಾವುದೇ ರೀತಿಯ ಭಾರವಾದ ಪದಾರ್ಥ ಬೇಡ. ನಿಮ್ಗೇನಾದ್ರೂ ಭಾರವಾದ ಪದಾರ್ಥ ಏನಾದ್ರು ಇರಬೇಕು ಅಂದ್ರೆ ಅದು ದಕ್ಷಿಣ ಕಡೆನೇ ನಿಮ್ಮ ಟೆರೆಸ್ ಮೇಲೆ ಇಡಿ. ಮತ್ತೆ ವಾಟರ್ ಫ್ಲೋ ಯಾವ ಕಡೆ ಆಗ್ತದೆ ತುಂಬ ಇಂಪಾರ್ಟೆಂಟ್. ನಿಮಗೆ ವಾಟರ್ ಫ್ಲೋ ಈಶಾನ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್. ಈ ಮನೆಯಲ್ಲಿ ಮೇಲ್ ಬಿದ್ದಿರುವಂಥ ನೀರು ಈಶಾನ್ಯದ ಕಡೆ ಹೋಗ್ಲಿ, ಪೂರ್ವದ ಕಡೆ ಹೋಗ್ಲಿ, ಮತ್ತೆ ಉತ್ತರದ ಕಡೆ ಹೋಗ್ಲಿ. ದಕ್ಷಿಣದ ಕಡೆ ಯಾವುದೇ ರೀತಿ ನೀರು ಹರಿಬಾರ್ದು. ಏನಕ್ಕೆ ಅಂದರೆ ನಿಮ್ಮಲ್ಲಿರುವಂಥ ಮನಿ ಸೇವಿಂಗ್ಸ್ ಆಗ್ತಿರಲ್ಲ, ದುಡ್ಡು ಖರ್ಚಾಗ್ತಾ ಇರುತ್ತೆ. ಈ ಕಾನ್ಸೆಪ್ಟ್ ನಿಮ್ಮ ಮನೆ ಒಳಗಡೆನೂ ಅಷ್ಟೇ. ನಿಮ್ಮ ಮನೆ ಒಳಗಡೆ ಏನಾದ್ರು ನೀಟ್ನೆಸ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ ಅಂದರೆ ನೀರು ಆದಷ್ಟು ಉತ್ತರ, ಈಶಾನ್ಯ ಮತ್ತು ಪೂರ್ವದ ಕಡೆ ನೀರು ಹರಿಯೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸು ಇರುತ್ತೆ. ಈ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಫಸ್ಟು ಅಂಡರ್ಗ್ರೌಂಡು ನಾವು ತುಂಬ ಸ್ಟ್ರಾಂಗ್ ಮಾಡ್ಕೋಬೇಕಾಗುತ್ತೆ. ಮುಂಚೆ ಕಾಲದಲ್ಲೆಲ್ಲ ಈ ಹಸು ಕರು ಯಾರು ಸಾಕ್ತಾ ಇದ್ರು ಅಲ್ಲಿ ಈ ರೀತಿ ನೆಗೆಟಿವಿಟಿ, ನಕಾರಾತ್ಮಕ ಶಕ್ತಿಗಳೇ ಇರ್ತಿರ್ಲಿಲ್ಲ. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ ಅವೆಲ್ಲ ಯಾರು ಸಾಕ್ತಾ ಇಲ್ಲ. ನಾವು ಅಲ್ಲಿ ಉದಾಹರಣೆಗೆ ನಮಗೆ ಗೊತ್ತಿರಲ್ಲ ಮುಂಚೆ ಆ ನಿವೇಶನದಲ್ಲಿ ಏನಾಗಿತ್ತು ಅಂತ. ಅಲ್ಲಿ ಕೆಲವೊಂದು ಹುತ್ತಗಳಿರುತ್ತೆ, ಅದನ್ನು ತೆರವು ಮಾಡಿರ್ತಾರೆ, ನಮಗೆ ಗೊತ್ತಿರಲ್ಲ. ಸೊ ಅಲ್ಲಿ ಯಾವುದೋ ಒಂದು ಸಮಸ್ಯೆ ಆಗಿರುತ್ತೆ, ನಾವು ಮನೆ ತಗೋಬೇಕಾಗಿರೋನು ಗೊತ್ತಿರಲ್ಲ, ನಮಗೆ site ಕೊಡ್ಬೇಕಾದ್ರೆ ಖಾಲಿ ಇರುತ್ತೆ, ಅದಕ್ಕಿಂತ ಮುಂಚೆ ಏನಿತ್ತು ನಮಗೆ ಗೊತ್ತಿರಲ್ಲ ವಾಸ್ತವಾಂಶ. ಸೊ ಅದಕ್ಕೆ ನಾವು ಇಲ್ಲಿ ನಾಗರ ಪ್ರತಿಮೆ, ಪಿರಮಿಡ್ ಎಲ್ಲ ಹಾಕೋದ್ರಿಂದ ಅಲ್ಲಿ ಏನಾದ್ರು ನೆಗೆಟಿವ್ ನಮ್ಗೆ ಗೊತ್ತಿಲ್ಲದೇನೆ ತಪ್ಪಾಗಿದ್ರೆ, ನಾವು ಕಟ್ಟಕ್ಕಿಂತ ಮುಂಚೆನೇ ಯಾವುದೇ ರೀತಿಯ ತಪ್ಪಾಗಿದ್ರೆ ಅದನ್ನ ನಿವಾರಣಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳುವಂಥದ್ದು. ಮತ್ತೆ 8 ದಿಕ್ಕಲ್ಲೂ ಸಮಸ್ಯೆಯಿಂದ ಈಚೆ ಬರೋಕ್ಕೆ ನಾವು ಶಂಕು ಹಾಕ್ತೀವಿ. ಈ ಶಂಕು 8 ದಿಕ್ಕನ್ನು ಅದನ್ನ ಕ್ಲಿಯರ್ ಮಾಡುತ್ತೆ. ಈ ರೀತಿ ಇರುತ್ತೆ, 8 ದಿಕ್ಕಿರುತ್ತೆ. 8 ದಿಕ್ಕಲ್ಲೂ ಇರುವಂಥ ನೆಗೆಟಿವಿಟಿನ ಕ್ಲಿಯರ್ ಮಾಡ್ತಾ ಹೋಗುತ್ತೆ. ಮತ್ತೆ ವಾಸ್ತು ಪುರುಷ ಇಲ್ಲಿ ಈಶಾನ್ಯದಲ್ಲಿ ಇಟ್ಕೋಬೇಕಾಯ್ತು. ಅರ್ಕ ಗಣಪತಿ ದಕ್ಷಿಣಾಭಿಮುಖವಾಗಿ ಇಲ್ಲಿ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಮತ್ತೆ ಬ್ರಾಸ್ ಪೆನ್ಸಿಲ್ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸು ಆ ಜಾಗಕ್ಕೆ ಬರುತ್ತೆ. ಇದು ಫಸ್ಟ್ ಲೆವೆಲ್, ಇದು ಫಸ್ಟ್, ಇದು ಬೇಸಿಕ್, ಇದನ್ನ ಮಾಡಬೇಕಾಗುತ್ತೆ. ಸೆಕೆಂಡ್ ಲೆವೆಲ್ ನಾವು ಫೈನಾನ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದೀವಿ ಅಂದರೆ ಇದು ಸೆಕೆಂಡ್ ಲೆವೆಲಲ್ಲಿ ನೀವು ಈ ರೀತಿ ಸ್ಟೋನ್ಸು ಹಾಕೋಬೇಕಾಗುತ್ತೆ. ಮೂರನೇ ವಿಚಾರ ಏನಪ್ಪಾ ಅಂದ್ರೆ, ನೀವು ವಾಸ್ತು ಪ್ರಕಾರ ಮನೆ ಕಟ್ಟಬೇಕಾಗುತ್ತೆ. ಒಂದು ಸಲ ನೀವು ಪ್ಲಾನ್ ಕೊಟ್ಟು ಕನ್ಸ್ಟ್ರಕ್ಷನ್ಸ್ ಆದ್ಮೇಲೆ ಅದು ಡೆಮಾಲಿಷನ್ಸ್ ಮಾಡಬೇಕು ಅಂದ್ರೆ ತುಂಬಾನೇ ಕಷ್ಟ. ಮತ್ತೆ ಅದು ಎಕ್ಸಾಕ್ಟ್ ವಾಸ್ತುಗೆ ಬರೋದು ತುಂಬಾನೇ ಕಷ್ಟ ಆಗುತ್ತೆ, ದುಡ್ಡು ತುಂಬಾನೇ ಲಾಸ್ ಆಗುತ್ತೆ. ಎಷ್ಟೊಂದು ಜನ ಕಟ್ಟೋದು, ಮನೆ ಒಡೆದಾಕ್ಸೋದು, ವಾಸ್ತುಶಾಸ್ತ್ರ ಕರೆಕ್ಟ್ ಇಲ್ಲ ಅಂತ. ಇನ್ನೊಬ್ರು ಬರ್ತಾರೆ, ಇದ್ಯಾಕೆ ಇಲ್ಲಿ ಕಟ್ಟಿದ್ದೀರಾ ಅಂತ ಹಿಂಗಂದು ಇನ್ನೊಂದ್ ಕಡೆ ಕಟ್ಸೋದು ಅಂತದ್ದು. ಈ ರೀತಿ ನೀವು ಕಟ್ಬೇಕಾದ್ರೆ ಕರೆಕ್ಟಾಗಿ ಕಟ್ಟರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ದುಡ್ಡು ನಿಮಗೆ ಉಳಿತಾಯ ಆಗ್ತಾ ಹೋಗುತ್ತೆ. ಮೂರನೇದಾಗಿ ಟೆರೆಸ್ ವಿಚಾರಗಳಲ್ಲಿ ನಾನು ಹೇಳಿದ್ದೀನಿ. ವಾಟರ್ ಫ್ಲೋ ಯಾವ ಕಡೆ ಹೋಗುತ್ತೆ, ಭಾರವಾದ ಪದಾರ್ಥ ಎಲ್ಲಿ ಇಡಬೇಕಾಗುತ್ತೆ. ಭಾರವಾದ ಪದಾರ್ಥ ನೀವು ನಿಮ್ಮ ಮನೆಗಳನ್ನು ಅಷ್ಟೇ, ನೀವು ದಕ್ಷಿಣದ ಕಡೆನೇ ಇಡಬೇಕಾಗುತ್ತೆ. ಯಾವುದಾದ್ರೂ ಒಂದು ಬೀರುಗಳಿದೆ ಅಂದರೆ ನಿಮ್ಮ ಮನೆಯ ಎಲ್ಲಿದೆ ದಕ್ಷಿಣ, ಆ ಕಡೆ ನೀವು ಭಾರವಾದ ಪದಾರ್ಥ ಇಡಬೇಕಾಗುತ್ತೆ. ಉತ್ತರ ಮತ್ತೆ ಪೂರ್ವದ ಕಡೆ ಸ್ವಲ್ಪ ಕಿಟಕಿಗಳನ್ನ ದೊಡ್ಡದಾಗಿರಿ, ಗಾಳಿ ಬೆಳಕು ಬರಲಿ. ಉತ್ತರ ಮತ್ತೆ ಪೂರ್ವದ ಕಡೆ ಭಾರವಾದ ಪದಾರ್ಥ ಬೇಡ. ಇಷ್ಟು ವಿಚಾರ. ಯಾವ ಒಬ್ಬ ಮನುಷ್ಯ ನೆಮ್ಮದಿ, ನಾವು ಫಸ್ಟ್ ಏನಕ್ಕೆ ಇವೆಲ್ಲ ಮಾಡ್ತೀವಿ ವಾಸ್ತುಶಾಸ್ತ್ರ ಅಂದ್ರೆ ನೆಮ್ಮದಿಯಿಂದ ಇರಬೇಕು ಅಂತ. ಉದಾಹರಣೆಗೆ ನಾವು ಈ ಮನೇನ ಸೇಲ್ ಮಾಡಿ ಇನ್ನೊಂದು ಮನೆ ತಗೋಬೇಕು ಅಂತ ಆಸೆ ಇರುತ್ತೆ. ನೀವು ವಾಸ್ತುಶಾಸ್ತ್ರವಾಗಿ ಕರೆಕ್ಟಾಗಿ ಕಟ್ಟಿದ್ರೆ ಮನೆ ಸೇಲ್ ಆಗುತ್ತೆ, ಇಲ್ದೋದ್ರೆ ಮನೆ ಸೇಲ್ ಆಗಲ್ಲ. ಮನೇಲಿ ನೀವು ಇರ್ಬೇಕಾದ್ರೂ ನೆಮ್ಮದಿ ಇರಲ್ಲ. ನೀವು ಈ ಪ್ರೊಸೀಜರ್ಸ್ನ ಫಾಲೋ ಮಾಡಿಲ್ಲ ಅಂದ್ರೆ ಮನೇಲಿ ಇರ್ಬೇಕಾದ್ರೂ ನೆಮ್ಮದಿ ನಿಮ್ಗಿರಲ್ಲ, ಇವು ಅದನ್ನು ಸೇಲು ಆಗಲ್ಲ. ಅದೊಂಥರ ಹಿಂಸೆ. ಏನಾಗುತ್ತೆ ಅಂದ್ರೆ, ನೀವೊಂದು 50 ಲಕ್ಷ ಕೊಟ್ಟು ಇದನ್ನ ಮಾಡಿರ್ತೀರ, ನೀವು ನೆಮ್ಮದಿನ ನೀವು ಹಾಳು ಮಾಡ್ಕೊಂಡು ಮಾನಸಿಕ ಹಿಂಸೆ ಬಂದು ಈ ರೀತಿ ಎಲ್ಲ ಏನೂ ವಾಸ್ತುಗೆ ಫಾಲೋ ಅಪ್ ಮಾಡದೆ ಅದೊಂದು 30 ಲಕ್ಷ ಕೊಂಟೋಗುತ್ತೆ ಕೊನೆಗೆ. ಏನಕ್ಕೆ ಅಂದ್ರೆ ನೀವು ಅದನ್ನ ಬಿಟ್ಟು ಹೊಂಟೋದ್ರೆ ಸಾಕು ಅನ್ಕೊಂಡಿರ್ತೀರ ಆ ಮನೆಗಳನ್ನ. ಈ ರೀತಿ ನಿಮಗೆ ಲಾಸ್ ಆಗುವಂಥದ್ದು. ಅದಕ್ಕೆ ನಿವೇಶನ ಕಟ್ಟೋಕ್ಕಿಂತ ಮುಂಚೆನೆ ಒಂದು 10 ಸಲ ಯೋಚನೆ ಮಾಡಬೇಕಾಗುತ್ತೆ, ನಾವು ಬೇಸಿಕ್ಕಿಂದ ತೊಗೊಂಡೋಗೋಣ ಅಂತ. ಒಂದು ಸಲ ಕನ್ಸ್ಟ್ರಕ್ಷನ್ಸ್ ಆದಮೇಲೆ ತುಂಬಾನೇ ಕಷ್ಟ ಇದೆ ಅದನ್ನ ರೆಮಿಡಿ. ಆಮೇಲೆ ನಾವು ನೆಕ್ಸ್ಟ್ ಲೆವೆಲಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಫೋಟೋಸ್ ಇಡೋದು, ಇನ್ಸ್ಟಾಲೇಷನ್ಸ್ ಎಲ್ಲ ಮಾಡೋದು, ಅದು ಸೆಕೆಂಡ್ ಲೆವೆಲ್ ಬರುತ್ತೆ. ಬೇಸಿಕ್ಕು ಪ್ರೈಮರಿ ಏನಪ್ಪ ಅಂದರೆ ನೀವು ಕಟ್ಟಬೇಕಾದ್ರೆ ನೋಡಿ ಕಟ್ಕೊಂಡ್ರೆ ತುಂಬಾನೇ ವಾಸ್ತುಶಾಸ್ತ್ರ ಚೆನ್ನಾಗಿರುತ್ತೆ, ನೆಮ್ಮದಿ ಇರುತ್ತೆ. ಇದ್ರ ಜೊತೆಗೆ ನಿಮ್ಮ ದಶಾಭುಕ್ತಿಗಳಲ್ಲೂ ಚೆನ್ನಾಗಿದ್ರೆ ನೀವು ಜೀವನ ನೆಮ್ಮದಿಯಿಂದ ಸಾಗಿಸ್ತೀರಾ. ಅಲ್ಲಿ ವಾಸ್ತು ಎಲ್ಲ ಕರೆಕ್ಟ್ ಆಗಿದೆ, ನನಗೆ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ಅಲ್ಲಿ ನಿಮ್ಮ ಪರ್ಸನಲ್ ಜಾತಕದಲ್ಲಿ ದಶಾಭುಕ್ತಿ ಅಂತ ನೋಡ್ತೀವಿ. ಅಲ್ಲೇನಾದ್ರೂ ಒಂದು ಸಮಸ್ಯೆ ಇದ್ದಾಗ ಅಲ್ಲಿ ನಿವಾರಣೆ ಮಾಡ್ಕೊಳ್ಳುವಂಥದ್ದು. ಸ್ಟ್ರಾಂಗ್ ಆಗಿರೋ ಪ್ಲಾನೆಟ್ಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದು, ನೆಗೆಟಿವ್ ಆಗಿರೋ ಪ್ಲಾನೆಟ್ಗೆ ದಾನ ಮಾಡ್ತಾ ಹೋದ್ರೆ ಸಾಕು. ಇಷ್ಟು ವಿಚಾರ ಮೇಯ್ನ್ ಆಗಿ ವಾಸ್ತುಶಾಸ್ತ್ರದಲ್ಲಿ ಬೇಸಿಕ್ಕಿಂದ ನೀವು ಇದನ್ನ ಮಾಡ್ಕೊಂಡು ಹೊರಟೋದ್ರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತೀರ. ವಾಸ್ತುಶಾಸ್ತ್ರ ಇನ್ನೊಂದೇನಪ್ಪಾ ಅಂದ್ರೆ ಪ್ರಮುಖವಾಗಿ ನಿಮ್ಮ ಮನೆಯಲ್ಲಿ 4 ಜನ ಇರ್ತಿರೋ, 8 ಇರ್ತಿರೋ, 10 ಜನ ಇರ್ತಿರೋ, ಅಷ್ಟು ಜನಕ್ಕೂ ಇಂಪ್ಲಿಮೆಂಟ್ ಆಗುತ್ತೆ, ಒಬ್ರಿಗಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಓನರ್ಗಲ್ವಾ, ಯಾರು ಓನರ್ ಇದ್ದಾರೆ ಅವ್ರಿಗೆ ಮಾತ್ರ ಅನ್ವಯ ಅಂತ ಅಲ್ಲ. ಇಲ್ಲಿ ನೀವೇನಾದ್ರು ನೆಗೆಟಿವ್ ದಾರಿಲಿ ಯಾರು ಓಡಾಡ್ತಿರ್ತಾರೋ ಪ್ರತಿಯೊಬ್ಬರಿಗೂ ದುಡ್ಡು ಲಾಸ್ ಆಗ್ತಾ ಇರುತ್ತೆ. ಒಂದ್ ಮನೇಲಿ 4 ಜನ ಇದ್ರೆ 4 ಜನಕ್ಕೂ ದುಡ್ಡು ಲಾಸು. ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ ಅಂದ್ರೂ ಏನಾದ್ರು ಒಂದು ಹೆಲ್ತ್ ಇಶ್ಯೂಸ್ ಬರುವಂಥದ್ದು, ಈ ರೀತಿ ಸಮಸ್ಯೆ ವಾಸ್ತುಶಾಸ್ತ್ರದಲ್ಲಿ. ಅದೇ ನಿಮ್ಮ ಇಂಡಿವಿಜುವಲ್ ಜಾತಕ, ನೀವು ನಿಮ್ಮ ಗ್ರಹಗತಿಗಳು ನೆಗೆಟಿವ್ ಆಗಿದ್ರೆ ಅದು ಪರ್ಸನಲ್ ಆಗಿ ತೊಂದರೆ ಕೊಡ್ತಾ ಇರುತ್ತೆ. ಎಷ್ಟೊಂದು ಜನ ಅವ್ರ ಇಂಡಿವಿಜುವಲ್ ಜಾತಕನೂ ನೆಗೆಟಿವ್ ಆಗಿರುತ್ತೆ, ಮತ್ತೆ ವಾಸ್ತುಶಾಸ್ತ್ರನೂ ಸರಿ ಇಲ್ಲ ಅಂದವರು ತುಂಬಾನೇ ಸಫರ್ ಪಡ್ತಿರ್ತಾರೆ. ಒಂದ್ ಮನೇಲಿ ಮೂಲೆನೇ ಸೇರ್ಬಿಡ್ತಾರೆ ಅವರು. ಏನಕ್ಕೆ ಅಂದ್ರೆ ವಾಸ್ತುನೂ ಸಪೋರ್ಟ್ ಮಾಡಲ್ಲ, ಅವರ ಇಂಡಿವಿಜುವಲ್ ಜಾತಕನೂ ಸಪೋರ್ಟ್ ಮಾಡಲ್ಲ. ಯಾರಿಗೆ ಈ ರೀತಿ ಸಮಸ್ಯೆ ಇರುತ್ತೆ, ಎರಡೂ ಸಮಸ್ಯೆ ಇದ್ದಾಗ ಅವ್ರ ಜೀವನಗಳಲ್ಲಿ ತಲೆ ಎತ್ತಕ್ಕೆ ಆಗಲ್ಲ. ಇದಕ್ಕೋಸ್ಕರ ವಾಸ್ತುಶಾಸ್ತ್ರ ನೋಡ್ಕೊಳ್ಳಿ, ನಿಮ್ಮ ದಶಾಭುಕ್ತಿಗಳು ನೋಡ್ಕೊಳ್ಳಿ. ಎರಡೂ ಚೆನ್ನಾಗಿದ್ರೆ ನೀವು ಸುಖವಾಗಿರ್ತೀರ. ಯಾವ್ದಾದ್ರು ಒಂದು ಸಮಸ್ಯೆ ಇದ್ರೆ ನೀವು ಅದನ್ನ ಆಲ್ಟ್ರೇಷನ್ಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಇರುವಂಥ ನೆಗೆಟಿವಿಟಿನ ತೆಗೆದು ಹಾಕ್ಬೋದು, ಮತ್ತೆ ಪಾಸಿಟಿವ್ ಜೀವನಗಳಲ್ಲಿ ಅಭಿವೃದ್ಧಿ ಕಡೆ ನಾವು ಸಾಗ್ಬೋದು. ಇಷ್ಟು ವಾಸ್ತು ವಿಚಾರ. ಏನಾದ್ರು ಡೌಟ್ಸ್ ಇದ್ರೆ ನಿಮಗೆ ಇನ್ನ ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನಾದ್ರು ಡೌಟ್ಸ್ ಇದ್ರೆ ನೀವು ಕಮೆಂಟ್ ಮಾಡಿ. Vasudeva Astrogold YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅತಿ ಹೆಚ್ಚು ಇನ್ಫಾರ್ಮೇಷನ್ ಮತ್ತು correct information Vasudeva Astrogold YouTube channel ನಿಮ್ಗೆ ಸಿಗುತ್ತೆ. ಯಾವುದೇ ರೀತಿಯ ದೋಷ ಮತ್ತು ಭಯ ಪಡಿಸುವಂಥದ್ದು ವಿಚಾರಗಳು ನಾನಂತೂ ಅಪ್ಲೋಡ್ ಮಾಡಲ್ಲ. ಎಷ್ಟು ಸಬ್ಜೆಕ್ಟ್ ಎಷ್ಟಿದೆ ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತೀನಿ. Thank you.